ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಪಾಪಮ್ಮನ ಹತ್ರ ಬಂದ್ಬಿಟ್ಟು ಸಾಹಿತ್ಯ, ಅಮ್ಮ ನಾನು ಈ ಮನೆಯಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂಥೇಳಿ ಕಂಡು ಹಿಡಿಯೋಕೆ ಆಗ್ತಾನೇ ಇಲ್ಲ ಅಮ್ಮ, ಪಾಪಮ್ಮ ಏನಾದರೂ ಹೇಳಿ ಅಮ್ಮ, ನಿಮಗೇನಾದರೂ ಗೊತ್ತಾ ಅಂದಾಗ ಹಾಂ ಹಾಂ ಅಂತೇಳ್ಬಿಟ್ಟು ಪಾಪಮ್ಮ ಹೇಳ್ತಾ ಇರ್ತಾಳೆ. ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ರೆ ಏನು, ನಾ ಮನೆಯವ್ರನ್ನೆಲ್ಲರೂ ಕೂಡ ಕರೆದು ಬಿಡ್ತೀನಿ ಇರಿ ಅಮ್ಮ ಅಂತೇಳ್ಬಿಟ್ಟು ಕರೆಯೋಕ್ಕಂತ ಹೋಗ್ತಾ ಇರ್ತಾರೆ. ಆವಾಗ ಪಾಪಮ್ಮ ಗಟ್ಟಿಯಾಗಿ ಸಾಹಿತ್ಯನ ಕೈನ ಹಿಡ್ಕೊಂಡು ಬಿಡ್ತಾಳೆ. ಯಾಕೆ ಅಮ್ಮ ಈ ಥರ ಕೈ ಹಿಡ್ಕೊಳ್ತಾ ಇದ್ದಾರೆ, ಯಾಕೆ ನಾನು ಯಾರಿಗೂ ನೀವು ಹೇಳೋದು ಅಬ್ರೇಶ್ ಮಾಡೋದನ್ನು ಯಾರಿಗೂ ಹೇಳಬಾರ್ದು ಅಂತ ಏನಾದರೂ ಇದೆಯಾ ಅಂತ ಅಂದಾಗ ಹ್ಞೂ ಹ್ಞೂ ಅಂತೇಳ್ಬಿಟ್ಟು ಗೋಣ ಹಾಕ್ತಾರೆ. ಅಲ್ಲಿಗೆ ಫೋಟೋಸ್ ತಂದಿರೋಂಥ ಸಾಹಿತ್ಯ ಫೋಟೋಸ್ಗಳನ್ನ ನೋಡಿ, ಇದರಲ್ಲಿ ಯಾರು ಈ ಮನೆಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳು ಪಾಪಮ್ಮ ಅಂತ ಹೇಳ್ಬಿಟ್ಟು ಅಷ್ಟು ಫೋಟೋಸನ್ನು ತೊಗೊಂಬಂದಿರ್ತಾಳೆ. ಆ ಫೋಟೋಸಲ್ಲಿ ನೋಡಿಬಿಟ್ಟು ಪಾಪಮ್ಮ ನೋ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅರುಂಧತಿ ಬಂದುಬಿಡ್ತಾಳೆ. ಅಲ್ಲಿಗೆ ಬಂದುಬಿಟ್ಟು ಏನಾದರೂ ಹೇಳೋಕ್ಕೆ ಟ್ರೈ ಮಾಡ್ತಾ ಇದೀಯಾ ನೀನು ಅಂತ ಹೇಳ್ಬಿಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಾಹಿತ್ಯನ ಹೋಗು ನೀ ಫ್ರೆಶ್ ಅಪ್ ಆಗಿ ಬಾ ಅಂತೇಳ್ಬಿಟ್ಟು ಅರುಂಧತಿ ಕಳಿಸ್ಬಿಟ್ಟಿರ್ತಾಳೆ. ಅಲ್ಲಿ ಪಾಪಮ್ಮ ಮಾರ್ಕ್ ಮಾಡಿಬಿಟ್ಟು ಅರುಂಧತಿ ಫೋಟೋಸ್ ಎಲ್ಲನೂ ಇಟ್ಟಿರ್ತಾಳೆ. ಅದನ್ನು ತೊಗೊಂಬ ಬಚ್ಚಿಟ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅಂಕಲ್ ಬಂದುಬಿಡ್ತಾರೆ. ಬಂದು ಬ ಫೋಟೋಸ್ ಏನು ಹೇಳ್ತಾ ಇದೆಯಾ ಪಾಪಮ್ಮ, ಈ ಫೋಟೋದಲ್ಲಿ ಇರೋರೇ ನಿನ್ಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ನೀ ಹೇಳೋಕ್ಕೆ ಟ್ರೈ ಮಾಡ್ತಾ ಇದೀಯಾ ಅಂತೇಳ್ಬಿಟ್ಟು ಹೌದು ಹೌದು ಅಂತೇಳಿ ಪಾಪಮ್ಮ ತಲೆ ಅಲ್ಲಾಡಿಸ್ತಾಳೆ. ನೋಡ ಆ ಕಡೆ ಆ ಕಡೆ ಕರ್ಣ ಹೋಗ್ಬಿಟ್ಟು ಆ ಬುಲೆಟನ್ನು ಹಾಕಿದವ್ರನ್ನ ಹತ್ರ ಹೋಗಿ ತಲೆ ಎಲ್ಲ ಜಜ್ಜಿ ನೀರಲ್ಲೆಲ್ಲ ಮುಳುಗಿಸ್ಬಿಟ್ಟು, ನೀ ಸತ್ಯ ಹೇಳಿಲ್ಲ ಅಂದರೆ ನೀನು ಸಾಯಿಸೇ ಬಿಡ್ತೀನಿ ಅಂತೇಳ್ಬಿಟ್ಟು ಕರ್ಣ ಏನು ಮಾಡ್ತಾನೆ, ಅವನ ಬಾಯಿಂದ ಸತ್ಯನ ಬಾಯಿ ಬಿಡಿಸ್ತಾನೆ. ಹೌದು, ನನಗೆಲ್ಲ ಫೋಟೋಸು ಮತ್ತು ವಿಡಿಯೋಸ್ ಎಲ್ಲ ಇದೆ, ನಿಮಗೆ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಪ್ರಸನ್ನರ್ ಕಾಲ್ಸ್ ಎಲ್ಲ ಇದೆ ಇದರಲ್ಲಿ ನೋಡಿ ಅಂತೇಳಿ. ಪ್ರಸನ್ನ ಅಂಕಲ್ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ನೋಡೋಣ ನಾಳಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ. Thank you for watching.